ನಾನು ವಿಷಯ ಇದ್ರೆ ಮಾತ್ರನೇ ಪ್ರೆಸ್ ಮೀಟ್ ಮಾಡೋದು. ಮತ್ತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ ಇ ಒ ಅವರು. ನಮ್ಮ ಧರ್ಮರಾಯಸ್ವಾಮಿ ದೇವಸ್ಥಾನದಲ್ಲಾಗ್ಲಿ ಮುಜರಾಯಿ ದೇವಸ್ಥಾನ ಏನು ಸಂಬಂಧಪಟ್ಟಿದೆಯೋ ಮೂವತ್ತಾರು ಸಾವಿರ ದೇವಸ್ಥಾನದಲ್ಲೂ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆ. ಏನಂದ್ರೆ ದೇವಸ್ಥಾನಕ್ಕೆ ಬಂದಿರೋ ದಾನಿಗಳು ಕೊಟ್ಟಿರ್ಬೋದು, ಹುಂಡಿನಲ್ಲಿ ಹಾಕಿರ್ಬೋದು, ಅತ್ಲೆ ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರೋ ಒಡವೆನ ದೇವಸ್ಥಾನದಿಂದ ಅದು ಹತ್ತು ಗ್ರಾಮ್ ಆದ್ರೂ ಹೊರಗಡೆ ತಗೊಂಡೋಗಂಗಿಲ್ಲ. ಈಗ ಏಕಾಏಕಿ ಇ ಒ ಅವರು ಇ ಒ ಅವರು ಮತ್ತೆ ಸ್ವಲ್ಪ ಅಧಿಕಾರಿಗಳು ಏನ್ ಮಾಡ್ತಾರಂದ್ರೆ ದೇವಸ್ಥಾನದಿಂದ ಒಂದು ಒಡವೆ ಹುಂಡಿ ಎಣ್ಸೋ ಟೈಮಲ್ಲಿ, ಅಂದ್ರೆ ನಮ್ಮ ಗಮನಕ್ಕೆ ಯಾರ ಗಮನ ನಮ್ಮ ಗಮನಕ್ಕಾಗ್ಲಿ ಪೂಜಾರಿ ಅವ್ರ ಗಮನಕ್ಕೆ ತರಲ್ಲ. ದೇವಸ್ಥಾನದಿಂದ ಹುಂಡಿ ಓಪನ್ ಮಾಡ್ತಾರೆ, ದುಡ್ಡು ಎಣಿಸ್ತಾರೆ, ಅದ್ರಲ್ಲಿ ಐದು ಲಕ್ಷ ಮೂವತ್ತೇಳು ಸಾವಿರ ರೂಪಾಯಿ ಬರುತ್ತೆ. ಮತ್ತೆ ಅದರಲ್ಲಿ ಒಂದು ನೆಕ್ಲೆಸ್ ಸಿಕ್ಕುತ್ತೆ. ನೆಕ್ಲೆಸ್ ನ ಇವರು ನಾವು ಇದಕ್ಕೂ ಮುಂಚೆ ಏನ್ ಮಾಡಿದೀರಿ, ಒಂದು ತಾಳಿ ಹಾಕಿದ್ರು ಅದು ದೇವಸ್ಥಾನದಲ್ಲೇ ಇಟ್ಟಿರ್ತೀರಿ, ಅಂದ್ರೆ ಹುಂಡಿನಲ್ಲಿ ಇಟ್ಬಿಟ್ಟು ಅದನ್ನ ನಾವು ಲೆಕ್ಕಾಚಾರ ಮಾಡಿ ಇಡ್ತೀರಿ. ದೇವಸ್ಥಾನದಿಂದ ಅಪ್ರೈಸರ್ನ ಈ ಚಿನ್ನ ಬೆಳ್ಳಿ ಯಾರು ಚೆಕ್ ಮಾಡ್ತಾರೋ ಅದು ಮುಜರಾಯಿ ಅವರೇ ಇದ್ದಾರೆ. ದೇವಸ್ಥಾನದಲ್ಲೇ ಬಂದು ಚೆಕ್ ಮಾಡೋರೆ ಅವತ್ತು ಇದು ಚಿನ್ನ ಅಂದ್ಬಿಟ್ಟು ಮುಜರಾಯಿ ಅವರೇ ಬಂದು ಚೆಕ್ ಮಾಡಿದ್ದಾರೆ. ಆದ್ರೂ ಇ ಒ ಅವರು ದೇವಸ್ಥಾನದಿಂದ ಒಡವೆನ ಜೋಬಲ್ಲಿ ಇಟ್ಕೊಂಡು ಹೋಗಿದ್ದಾರೆ. ಇದು ಆ ಅಧಿಕಾರಿಗಳು ಯಾರು ಒಂದು ಏಳೆಂಟು ಜನ ಇರ್ತಾರೋ ಅದರಲ್ಲಿ ಒಬ್ರು ನನಗೆ ಮಾಹಿತಿ ಕೊಡ್ತಾರೆ, ಈ ತರ ದೇವಸ್ಥಾನದಿಂದ ಒಂದು ನೆಕ್ಲೆಸ್ನ ಇ ಒ ಅವರು ಜೋಬಲ್ಲಿ ಇಟ್ಕೊಂಡು ಹೋಗಿದ್ದಾರೆ, ನಾನು ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಾನೇನ್ ಮಾಡ್ತೀನಿ, ತಕ್ಷಣ ಇಲ್ಲಿ ಬರ್ತೀನಿ ವಿಡಿಯೋ ಮಾಡ್ಕೊಂಡು. ನೀವು ವಿಡಿಯೋ ಮಾಡಂಗಿಲ್ಲ, ನೀವು ಇಲ್ಲಿ ಬರಂಗಿಲ್ಲ ಅಂತ ಹೇಳ್ತಾರೆ. ನೀವು ನೀವು ಯಾರು ನೀವು ಬರಲ್ಲ ಅನ್ನೋಕ್ಕೆ? ಸ್ಥಳೀಯರು ಇರಬೇಕು ಮತ್ತೆ ದೇವಸ್ಥಾನದವರು ಇರಬೇಕು, ನೀವು ಬರಲ್ಲ ಅನ್ನೋದಕ್ಕೆ ನೀವು ಯಾರು ಅಂತ ಕೇಳಿದಾಗ ನಾನು ಇ ಒ, ನೀವು ಬರಂಗಿಲ್ಲ ಅಂತ ಹೇಳ್ತಾರೆ. ಸರಿ ಅಂತ ನಾನು ಒಟ್ಟು ಬಿಡ್ತೀನಿ. ನಾನು ಕಾನೂನು ರೀತಿಯಲ್ಲಿ ಆರ್ ಟಿ ಹಾಕ್ತೀನಿ. ಆಗ ಏನೋ ನನಗೇನು ನೀವು ವಿಡಿಯೋ ಮಾಡಿದ್ದೀರೋ ಅದನ್ನ ನನಗೆ ಆರ್ ಟಿ I ಮುಖಾಂತರ ನನಗೆ ಬೇಕು ಅಂತ ಕೇಳ್ತೀನಿ. ಇವ್ರು ಆರ್ ಟಿ ಹಾಕಿದ ಏನ್ ಮಾಡ್ತಾರೆ ಈ ಅಧಿಕಾರಿಗಳು, ಮೂರ್ ದಿವಸ ಬಿಟ್ಬಿಟ್ಟು ಅದೇ ಒಡವೆನ ಅರವತ್ತೆಂಟು ಗ್ರಾಮ್ ಇದೆ ಅಂತ ಹೇಳ್ಬಿಟ್ಟು ಹುಂಡಿನಲ್ಲಿ ಮೇಲ್ಗಡೆಯಿಂದ ಹಾಕ್ತಾರೆ. ಅಂದ್ರೆ ಯಾವುದೇ ಒಡವೆನ ಕೆಳಗಡೆ ಸೀಲ್ ಮಾಡ್ತೀರಿ, ಮುಜರಾಯಿ ರೂಲ್ಸ್ ಅದೇ. ಆ ವಿಡಿಯೋನು ನಾನು ಇದೆ ನಿಮ್ಗೆಲ್ಲರಿಗೂ ಈಗ ಮೊಬೈಲ್ ಕಳಿಸ್ತೀನಿ. ಆ ಸೀಲ್ ಮಾಡಿದ್ಮೇಲೆ ಯಾವುದು ಮೇಲಿಂದ ಹಾಕಂಗಿಲ್ಲ, ಮತ್ತೆ ದೇವಸ್ಥಾನದಿಂದ ಒಡವೆ ತಗೊಂಡೋಗಂಗಿಲ್ಲ. ಇದು ಆ ಅಧಿಕಾರಿ ಅವತ್ತಿದ್ದಿದ್ದು ಒಬ್ರು ಅಧಿಕಾರಿ ನನಗೆ ಫೋನ್ ಮುಖಾಂತರ ಹೇಳ್ತಾರೆ, ಇಲ್ಲ ನೂರ ಇಪ್ಪತ್ತೆರಡು ಗ್ರಾಮ್ ಏನೋ ಇದೆ ಒಡವೆ, ಅವ್ರ ಜೋಬಲ್ಲಿ ಹಾಕೊಂಡ್ಬಿಟ್ರು ಅಂತ. ಇವಾಗ ಆಮೇಲೆ ಇವ್ರು ಹೇಳ್ತಾರೆ ಮೂರ್ ದಿವಸ ಆದ್ಮೇಲೆ ತಗೊಂಬಂದ್ಬಿಟ್ಟು ಅರವತ್ಮೂರು ಗ್ರಾಮ್ ಇದೆ, ಇಲ್ಲ ಅರವತ್ತೆಂಟು ಗ್ರಾಮ್ ಇದೆ ಅಂತ ಅದ್ರಲ್ಲೇ ಎರಡು ಮಾತು ಮಾತಾಡ್ತಾರೆ. ಮತ್ತೆ ನನ್ಗೆ ಆರ್ ಟಿ I ಮುಖಾಂತರ ರಿಪ್ಲೈ ಕೊಟ್ಟಿದ್ದಾರೆ, ಅರವತ್ತೆಂಟು ಗ್ರಾಮ್ ಇತ್ತು, ನಾನು ತಗೊಂಬಂದು ಅವತ್ತೇ ಹಾಕ್ತೀನಿ ಅಂತ ಹೇಳ್ತಾರೆ. ಆದ್ರೆ ಮೂರ್ ದಿವಸ ಬಿಟ್ಟು ಹಾಕಿದ್ದಾರೆ. ದೇವಸ್ಥಾನ C C T V footage ಎಲ್ಲ ತಗೋಬಹುದು, ಎಲ್ಲ ವಿತ್ತು ಪ್ರೂಫ್ ಸಮೇತ ಸಿಕ್ಕಾಕೊಂಡಿದ್ದಾರೆ. ಇದು ಮೇಜರ್ ಧರ್ಮರಾಯಸ್ವಾಮಿ ದೇವಸ್ಥಾನದಲ್ಲಿ ಈ ತರ ದೊಡ್ಡ ಮಟ್ಟದಲ್ಲಿ ಆಗಿದೆ. ಯಾಕೆ ಈ ಹಿಂದೂ ದೇವಸ್ಥಾನದ ಮೇಲೆ ಇಷ್ಟು ಟಾರ್ಗೆಟು? ನಾವ್ ಇಷ್ಟೇ ಕೇಳ್ತಾ ಇರೋದು. ಇವಾಗ ನಾವು ಕೇಳಕ್ ಬಂದ್ರೆ ನಮ್ಮ ಮೇಲೆ ಕೇಸ್ಗಳು ಹಾಕಿಸ್ತಾರೆ, ನೀವು ಯಾವ್ದಕ್ಕೂ ಬರಬಾರ್ದು ಅಂತಾರೆ, ನೀವು ಇದನ್ನೆಲ್ಲ ಕೇಳಬಾರ್ದು ಅಂತಾರೆ, ನೀವು ಕೇಳಿದ್ರೆ ನಮಗ್ ಗೊತ್ತು ನಮಗ್ ಗೊತ್ತು ಕಾನೂನು ಅಂತಾರೆ. ಯಾವ ಮಟ್ಟಕ್ಕೆ ಬಂದ್ಬಿಡ್ತು ದೇವಸ್ಥಾನ, ಯಾವ ಮಟ್ಟಕ್ಕೆ ಬಂದ್ಬಿಡ್ತು? ಕೇಳಿದ್ರೆ ತಪ್ಪ? ಒಂದು ನೋಡಿ, ಬಜೆಟ್ ಅಲ್ಲಿ ನಿಮ್ಗೆಲ್ಲ ತಿಳಿದಿದೆ, ಇದು ನಿಮಗೆ ಕಂಪ್ಲೀಟ್ ವಿಡಿಯೋ ಕಳಿಸ್ತೀನಿ. ಬಜೆಟ್ ಅಲ್ಲಿ ನಿಮಗೆ ತಿಳಿದಿದೆ, ಒಂದೂವರೆ ಕೋಟಿ ಬಜೆಟ್ ಅಲ್ಲಿ ಇಕ್ತಾ ಇರೋದು. ಇವ್ರ ಕಾಟ ನಮಗೆ ತಡೆಯಕ್ಕಾಗ್ದಿರಾ. ಹೋದ ವರ್ಷ ಹೈಕೋರ್ಟಲ್ಲಿ ಒಂದು ಮಾತು ಹೇಳ್ದೆ ನಾನು, ನಮ್ಮ ಕಮಿಟಿ ಇದ್ರು ಇನ್ನೊಂದು ಕಮಿಟಿ ಮಾಡ್ತಾರೆ, ಏನಂದ್ರೆ ಅದು ಮಾಡ್ತಾರೆ, ನೀವು ಕೋರ್ಟಲ್ಲಿ ನೋಡ್ಕೊ ಹೋಗು ಅಂತಾರೆ. ಸರಿ ಆಯ್ತು ಅಂತ ಹೈಕೋರ್ಟಲ್ಲಿ ನಾವು ದುಡ್ಡು ಕಾಸಿಗೆ ಹೋಗಲ್ಲ, ನಾನು ಕರಗ ನಡೆಸ್ತೀನಿ ಅಂತ ಹೇಳ್ತೀನಿ. ಹೈಕೋರ್ಟ್ ಡೈರೆಕ್ಷನ್ ಹಂಗೆ ಕೊಡುತ್ತೆ, ನನ್ನ ಪರವಾಗಿ ಕೊಡುತ್ತೆ. ಕರಗ ಸತೀಶ್ ನಡೆಸ್ಲಿ, ದುಡ್ಡು ಕಾಸು ವ್ಯವಹಾರ ಅಲ್ಲ ಇ ಒ ನೋಡ್ಕೊಳ್ಳಿ ಅಂತ ನವೀನ್ ಅಂತ ಇ ಒ ಇಡ್ತಾರೆ. ಅದಕ್ಕೆ ಮುಂಚೆ ವರ್ಷನೂ ನವೀನೇ ಮಾಡ್ತಾರೆ. ಒಂದು ಕೋಟಿ ಚಿಲ್ಲರೆ ಬಿಲ್ ಮಾಡ್ತಾರೆ. ಒಂದು ಕೋಟಿ ಎಂಟು ಲಕ್ಷ ಅವ್ರು ಮುಜರಾಯಿ ಲೆಟ್ರಲ್ಲೇ, ನಾವು ಬಿಲ್ ಮಾಡೋದಲ್ಲ, ಅದು ಮುಜರಾಯಿ ಲೆಟರ್ ಅವರು ಮಾಡ್ತಾರೆ. ನೋಡಿ, ಎಲ್ಲ ಅದಕ್ಕೂ ಡಾಕ್ಯುಮೆಂಟ್ಸ್ ಇದೆ. ಇದೆಲ್ಲ ಹೋದ್ರೆ ಈಗ ಹೈಕೋರ್ಟ್ಗೆ ನಾನು ಹಾಕೊಂಡಿದ್ದೀನಿ, ಮೋಸ್ಟ್ಲಿ ನಾಳೆ ನಾಳಿದ್ದು ಕೇಸ್ ಬರುತ್ತೆ. ಒಂದು ಕೋಟಿ ಎಂಟು ಲಕ್ಷ ನವೀನ್ ಅನ್ನೋರು ಇ ಒ ಅವರು ಅವರು ಬಿಲ್ ಮಾಡ್ತಾರೆ, ಒಂದು ಕೋಟಿ ಕೊಡ್ತಾರೆ. ಅದು ಯಾವಾಗ ಅಕ್ಟೋಬರಲ್ಲಿ ಕರಗ ಆಗಿ ಎಂಟು ತಿಂಗಳಾದ್ಮೇಲೆ ಬರ್ ಬರುತ್ತೆ. ಆ ಡಾಕ್ಯುಮೆಂಟ್ಸ್ ಇಟ್ಟಿದ್ದೀರಿ. ಇನ್ನು ಎಂಟು ಲಕ್ಷ ಕೊಡಲ್ಲ.